ನೋಡಿ ಸ್ನೇಹಿತರೆ, ಮುಯಿ ಮಾಡ್ತಾವ್ರೆ, ಬಟ್ಟೆಗಳು ಮುಯಿ ಮಾಡೋರು ಬಟ್ಟೆ ಮುಯಿ ಮಾಡ್ತಾರೆ, ಹಣ ಮುಯಿ ಮಾಡೋರು ಹಣ ಮುಯಿ ಮಾಡ್ತಾ ಇದ್ದಾರೆ. ಈ ನಮ್ಮ ಕುಂಚಿಟಿಗ ಸಮುದಾಯದಲ್ಲಿ ಎಲ್ಲ ಮದುವೆಗಳಲ್ಲೂ ಈ ಥರ ಕೊಡೋದು ಒಂದು ವಿಶೇಷತೆ. ಹಿಂದಿನ ಕಾಲದಿಂದ ಪದ್ಧತಿ ನಡ್ಕೊ ಬಂದಿರೋದು. ಅದಕ್ಕೋಸ್ಕರ ಈ ವಿಶೇಷತೆಗಳು ನಿಮಗೂ ತಿಳಿಸ್ಕೊಡ್ತಾ ಇದ್ದೀನಿ ಹೇಗಿತ್ತು ಅಂತ. ಅದಕ್ಕೆ ಸ್ನೇಹಿತರೆ ನೋಡಿ, ಆಸೆ ಬರೆಯೋದೇ ಒಂದು ಖುಷಿ ಆನಂದ ಅಂತ ಹೇಳ್ತಾ ಇದ್ದೀವಿ. ಇದು ಈ ವಿಡಿಯೋ ಎರಡನೇ ವಿಡಿಯೋ ಮಾಡ್ತಾ ಇದ್ದೀನಿ, ಸೆಕೆಂಡ್ನೇ ವಿಡಿಯೋ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ. ಆಸೆ ಬರೀತಾ ಇದ್ದಾರೆ ನೋಡಿ ಸ್ನೇಹಿತರೆ. ಹೇಳ್ರಿ ಹೇಳ್ರಿ ಅಂದ್ರೆ ಪದ ಪದಗಳು ಹೇಳ್ರಿ. ನೋಡಿ ವೀಕ್ಷಕರೇ, ಈಗ ಒಂದು ಅಕ್ಷೆ ಕಾಳಿಡುವಂಥದ್ದು ಎಲ್ಲ ಒಂದು ಸಂಸ್ಕೃತಿ ಪ್ರಕಾರ ಈ ತರ ಮದುವೆ ಮಾಡೋದು ಒಂದು ಕುಂಚಿಟಿಗರು ಸಮುದಾಯದಲ್ಲಿ ಹ್ಮ್ ಆಸೆ ಹೆಚ್ಚಿ ಅಕ್ಷೆ ಕಾಳು ಹಾಕಿ ಮೊಯ್ ಕೊಡೋರು ಮೊಯ್ ಕೊಡ್ಬೋದು, ಬಟ್ಟೆ ಕೊಡೋಂಥವ್ರು ಬಟ್ಟೆ ಕೊಡ್ತಾ ಇದ್ದಾರೆ. ಅದಕ್ಕೆ ನೋಡಿ ಸ್ನೇಹಿತರೆ, ಹಣ ಕೊಡುವಂಥದ್ದು ಮೊಯ್ ಕೊಡ್ತಾ ಇದ್ದಾರೆ. ಹ್ಮ್ ಅದಕ್ಕೋಸ್ಕರ ಹಿಂಗೆಲ್ಲ ಇದು ಆಗ್ತಾ ಇದೆ. ಹ್ಮ್ ಎಲ್ಲ ಆಸೆ ಬರೆದು ಅರಿಶಿನ ಇಕ್ಕಿ ಕುಂಕುಮ ಇಕ್ಕಿ ಇದನ್ನು ಕೊಡ್ತಾವ್ರು ನೋಡಿ ಸ್ನೇಹಿತರೆ. ಎಲ್ಲ ಒಬ್ಬೊಬ್ಬರೇ ಬಂದು ಇದನ್ನ ಮಾಡ್ಕೊಂಡು ಹಾ ಅಕ್ಷತೆ ಕಾಳಿಕೊಂಡು ಬಟ್ಟೆ ಕೊಡೋರು ಬಟ್ಟೆ, ದುಡ್ಡು ಕೊಡೋರು ದುಡ್ಡು, ನೋಡಿ ಎಲ್ಲ ಚೆನ್ನಾಗಿದೆ ನೋಡಿ ವೀಕ್ಷಕರೇ. ಇದು ಅಕ್ಷತೆ ಕಾಳು ಕೊಡ್ತಾ ಇದ್ದಾರೆ ಅವರು, ಅದಕ್ಕೋಸ್ಕರ ನೋಡಿ. ವೀಕ್ಷಕರೇ, ಹಾಗೆ ಮಾಡಬಾರ್ದು, ಎಲ್ಲ ಇದಾಗಬೇಕು. ಹೆಸರು ಹೇಳೋದು ನೋಡೋಣ ಬನ್ನಿ ಸ್ನೇಹಿತರೆ.
ಮೈಕ್ ಮೈಕ್ ಇದು ಹ್ಞೂ, ಹೇಳ್ರಿ ಹೇಳ್ರಿ ಹೇಳ್ರಿ.
ಆ ಆ ಎಕ್ಕೆ ಎಕ್ಕೆ ಬಾಲಾರ ಜಡದಕ್ಕೆ ಕಾವೇರಿ ಕಾಲೇದಾಗ ಬೇಳದಕ್ಕೆ ಕಾವೇರಿ ಕಾಲೇದ ಬೆಳೆದಂತ ನೆಲ್ಲಕ್ಕೆ ಒಂದೇಳೆ ನಿಮ್ಮ ಮನೆಗೆ ಒಂದೇ ನಿಮ್ಮ
ದಾಂಡದಾಗ ಬೆಳದಂಕಿ ಕಾವೇರಿ ಬಾಲೆಗಳ ಬೆಳೆದಂತ ನೆಲ್ಲಕ್ಕೆ ಬೋದೇಳೆ ನಿಮ್ಮ ಮರದಂಗೆ, ಒಂದೇಳೆ ನಿಮ್ಮ ಮನಿಗೆ.
ಹಂಡಕ್ಕಿ ದುಂಡಕ್ಕೆ ದುಂಡಾರ ಜುಣದಕ್ಕೆ ಕಂಬೆರ ಕಾಲೆದಗ ಬೇಳದಕ್ಕೆ ಕಂಬೆರ ಕಾಲೆದಗ ಬೇಳದಕ್ಕೆ ಕಂಬೆರ ಕಾಲೆದಗೆ ಬೆಳೆದಂತ ನೆಲ್ಲಕ್ಕೆ ಓ ಸೇರೇವೆ ನಿಮ್ಮ ನಾಡ ಮನೆಗೆ, ಸೇರೇವೆ ನಿಮ್ಮ ನಾಡ ಮನೆಗೆ.
ದಂಡಕ್ಕೆ ಬಂದಮ ಜನದಕ್ಕೆ ಕನ್ನೆ ಬಾಣದಗಳಾರದಂತೆ ಕಂಬೆರ ಕಾಲದಗಳ ಬೇಳದಕ್ಕೆ ಅಂಬದ ಬಾಲೆಗಳದ ಬೆಳೆದಂತ ನೆಲ್ಲಕ್ಕೆ ಕೊಂತೇರೆ ನಿಮ್ಮ ನಾಡ ಮನೆಗೆ, ಸೇರೇವೆ ನಿಮ್ಮ ನಾಡ ಮನೆಗೆ.
ಒಂದು ಬಾರಿ ಅಂದಾರೆ ಒಂಬತ್ತೇ ಬರದಾಳೆ, ಒಂಬತ್ತರ ನಡುವೆ ಕೋಣ ನೋಡಿ, ಒಂಬತ್ತರ ನಡುವೆ ಕೋಣ ನೋಡಿ, ಒಂಬತ್ತರ ನಡುವೆ ಕೊಡ ನೋಡಿ ಪಾಂಡವರ ಪಾಗೆ ಸೆರಗ ಬಾರೋದಾಳೆ, ಪಾಗೆ ಸೆರಗ ಬಾರೋದಾಳೆ.
ಅಂತಾರೆ ಒಂಬತ್ತೇ ಬರದಾಳೆ ಒಂಬತ್ತರ ಕಾಲ ನೋಡಿ ಒಂಬತ್ತಾಳೆ ತಡಿಯ ಕೋನ ನೋಡಿ ಒಂಬತ್ತಂದಡೆ ಕೊಡದಂದೆ ಬಾಂಡವರ ಕಾನೆ ತಡೆರ ಬಾರೋದಾಳೆ ಪಾಂಡವರ ಬಾರೋದಾಳೆ
ಮೂರು ಬಾರಿ ಅಂದಾರೆ ಮೂವತ್ತೇ ಬರದಾಳೆ, ಮೂವತ್ತರ ನಡುವೆ ಕೋಣ ನೋಡಿ, ಮೂವತ್ತರ ನಡುವೆ ಕೋಣ ನೋಡಿ, ಮೂವತ್ತರ ನಡುವೆ ಕೊಣ ನೋಡಿ ಪಾಂಡವರ ಸಿಂಬೆಯ ಸೆರಗ ಬ
ಎಂದರೆ ರೊತ್ತೆ ಬರದಾಳೆ ಮೂವತ್ತರ ಕೋನ ನೋಡಿ ಮೂವತ್ತರ ಕೋನ ನೋಡಿ ಮೂವತ್ತರ ನಡುವೆ ಕೊನ ನೋಡಿ ಪಾಂಡವರ ಕನ್ಯೆಯ ಸೆರಗ ಬಾರೋದಾರೆ ಸಿಂಬೆಯ ಸೆರಗ ಬಾರೋದಾರೆ.
ಸಿಂಬೆಯ ಸೆರಗ ಬಾರೋದಾರೆ. ಮಣಿಯ ಕಿರಮ್ಮ ಮುನ್ನು ಸುರೆ ಭೂಮಿಯ ಸಣಮೋ ತಿರಸೆಳೆಯ ಕೋಡಿರಮ್ಮ, ಸಣಮೋತಿನ ಸೆಳೆಯ ಕೋಡಿರಮ್ಮ, ಸಣಮೊತ್ತಿನ ಸೆಳೆಯ ಕೊಡಿರಮ್ಮ ಈ ಮನೆಯ ಸಿಸುವೆ ಕೊಂಡಿರುವ ಜಗಾಲಿಯ, ಸಿಸುವೆ ಕೊಂಡಿರುವ ಜಗಾಲಿಯ.
ಮಣ್ಣ ಮಂಡಸರೆ ಕಸುರಿಯ ಕೊನೆ ಮೋತಿನ ಸೆರಗ ಕೋಡಿರಮ್ಮ, ಮೋತಿನ ಸೆರಗ ಪಡುವ ಕಾಂಡವ ಮಗಾಲಿಯ ಸಿಸುವೆ ಕೊಂಡಿರುವ ಜಗಾಲಿಯ
ಮಣಿಯ ಕಿರಮ್ಮ ಮುನ್ನು ಸುರೆ ಭೂಮಿಯ ಹೊಸಮೋ ತಿರುಸೆಳೆಯ ಕೋಡಿರಮ್ಮ, ಹೊಸ ಮೋತಿನ ಸೆಳೆಯ ಕೋಡಿರಮ್ಮ, ಹೊಸ ಮುತ್ತಿನ ಸೆಳೆಯ ಕೊಡಿರಮ್ಮ ಈ ಮನೆಯ ಬಾಲ ಕೊಂಡಿರುವ ಜಗಲಿ, ಬಾಲ ಕೊಂಡಿರುವ ಜಗಲಿಯ.
ಮಂಡ್ಯದರೆ ನೋಡುಯ ಕೊಂಡ ಒಳ ಮೋತಿನ ಸೆರಗ ಕೋಡಿರಮ್ಮ ಸಮತ್ತಿನ ಕೊರಗ ಕೊಡಿರಮ್ಮ ಮೋಟವ ಜಗಲಿಯ ಬಾಲ ಕೊಂಡಿರುವ ಜಗಲಿಯ. ಪಾಪ ಆಯಾಸಾಗ್ತಿತ್ತು ಒಬ್ಳಿಗೆ ಹೇಳಕ್ಕಾಗಲ್ಲ ಸುಮ್ಮನೆ ಆಗ.
ಹೇಳ ಹೇಳಮ್ಮ. ಬಲಗಾಲ ಪದ ಮಾದಲೋರ, ಬಲಗಾಲ ಪದ ಮಾದಲೋರ, ಮುಂಗಲ ಮುಂಗ ಪದ ಮೊದಲೋರ ಅಳಯರ್ಚೆ
ಬಲಗಾಲ ಪದ ಮಾದಲೋರ ಬಲಗಾಲ ಬಲಗಾಲ ಪಾದ ಮದಲೋರ ರಾಕೇಸೆ ಬಳಗ ಒಳ್ಳಾರೆ ಗಾಳಿಯಾನೆ ಬಳಗ ಒಳ್ಳಾರೆ ಗಳಿಯಾನೆ ಸಾಕಮ್ಮ ಬಲಗಾಲ ಪದ
ಉಳ್ಳಾರ ಹಳೆಯದ ಬಳಗ ಉಳ್ಳಾರ ಹಳೆಯ ರಾಜಣ್ಣ ಬಲಗಾಲ ಪದ ಮೊದಲೋರ ಮಂಗಲ ಮೊದಲೋರ ಲಿಂಗವಂತರ ಮಗನೇ ಬೊಂದುಗಾಲ ಪದ ಮದಲೋರ ಮುಂಗಾಲ ಪದ ಮದಲೋರ ಮಂಗೇಸೆ ಬಂದಗ ಒಳ್ಳಾರೆ ಗಾಳೆಯಾನೆ ಬಂದಗ ಒಳ್ಳಾರೆ ಗಾಳೆಯಾನೆ ಬಂದಗ ಒಳ್ಳಾರೆ ಗಾಳಿಯಾನೆ ಸಾಕಮ್ಮ ಮಂಗಾಲ ಪದ ಮಾದಲೋರ ಮಂಗಾಲ ಪದ ಮಾದಲೋರ. ಹೆಂಗಮ್ಮ?
ಹಾ, ಅಲ್ಲ, ಅಷ್ಟೇ ಅಲ್ಲ, ಹೇಳ್ಬೇಕು ಇನ್ನವೇ.
ಅವೆಲ್ಡೆ ಅವೆಲ್ಡೇನಾ? ಭೂವತ್ತೋಡ.